ಸ್ನೇಹಿತರೆ ನಮಸ್ಕಾರ. ನೋಡಿ, ಇದು ಸ್ವಸ್ತಿಕ್ ಮುಖ್ಯ ರಸ್ತೆ. ಇಲ್ಲಿ ಕುಡಿಯುವ ನೀರಿನ ಪೈಪ್ ಕನೆಕ್ಷನ್ ಕೊಟ್ಟಿದ್ದಾರೆ ಅನಿಸುತ್ತೆ. ಒಂದು ವಾರ ಆಗಿದೆ, ನಾನು ನೋಡಿದಾಗ ಒಂದು ವಾರ ಆಗಿದೆ. ಇದು ಅದಕ್ಕಿಂತಲೂ ಹಿಂದೆ ಹಿಂದೆಯಿಂದ ಹೋಗ್ತಾ ಇದೆಯಂತೆ. ಇಲ್ಲಿನ ಅಪಾರ್ಟ್ಮೆಂಟ್ಸ್ ಇರುವಂಥ ನಿವಾಸಿಗಳು ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಇದನ್ನು ಸರಿ ಮಾಡಿಸುವಂಥ ಕನಿಷ್ಠ ಸೌಜನ್ಯವನ್ನು ಈ B W S S C L ತೋರಿಸ್ತಾ ಇಲ್ಲ. ಪಾಪ ಆ ವಾಕಿಂಗ್ ಹೋಗುವಂಥ ಹಿರಿಯ ನಾಗರಿಕರುಗಳು ಯಾರು ಈ ಅಪಾರ್ಟ್ಮೆಂಟ್ಸಿನ ಹಿರಿಯ ನಾಗರಿಕರಿದ್ದಾರಲ್ಲ, ಅವರು ಈ ಒಂದು ವ್ಯವಸ್ ಈ ಒಂದು ವ್ಯವಸ್ಥೆ ಬಗ್ಗೆ ನೋಡಿ ಎಷ್ಟು ಹೇಳ್ತಾ ಇದ್ದಾರೆ ಅಂದರೆ ತುಂಬ ಬೇಜಾರು ಹೇಳ್ತಾ ಇದ್ದಾರೆ. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ ಸರ್, ರಾಜೇಶ್ ನಾಗ್ಪಾಲ್.
ಎಷ್ಟು ದಿವಸದಿಂದ ಹೋಗ್ತಾ ಇದೆ ಸರ್ ಇದು?
ನಾನು ಹನ್ನೆರಡು ದಿವಸದಿಂದ ನೋಡ್ತಾ ಇದ್ದೀನಿ.
ಹಾಂ, ಹನ್ನೆರಡು ದಿವಸದಿಂದ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿದ್ದೀನಿ, ವಾಟ್ಸಪ್ ಮಾಡಿದ್ದೀನಿ ರವಿ ಅನ್ನೋ ಅವರು ಇದಕ್ಕೆ ಒಬ್ಬರಿಗೆ.
ಯಾರಿಗೆ ಸರ್? ಇದು ಯಾರು ಸರ್ ಮಾಡಿದ್ದು ಇದು ಕೆಲಸ? ಇದು
ಕೆಲಸ ಮಾಡಿದ್ದು ಯಾರಂತ ಗೊತ್ತಾಗಲಿಲ್ಲ, ಬಟ್ ಕಲ್ಲು ತೆಗ್ದಿದ್ದಾರೆ, ಕೆಲಸ ಮಾಡಲಿಲ್ಲ.
ಹಾಂ ಹಾಂ ನೋಡಿ, ಕಲ್ಲು ತೆಗೆದಿದ್ದಾರೆ ಅಂತ ಹೇಳ್ತಾರೆ. ತೆಗೆದು ಇದಕ್ಕೊಂದು ಕಲೆಕ್ಷನ್ ಸಹಿತ ಹೊಸ ಕಲೆಕ್ಷನ್ ಕೊಟ್ಟಿದ್ದಾರೆ. ಕೊಟ್ಟು ಸರಿಯಾಗಿ ಮಾಡ್ದಲೆ ಹದಿನೈದು ದಿವಸ ಅಂತ ಹೇಳ್ತಾ ಇದ್ದಾರೆ ಇವರು. ಹೀಗೆ ನೀರು, ತುಂಬ ನೀರು ಇಲ್ಲಿಂದ ಸ್ವಸ್ತಿಕ್ ಬಸ್ ಇದು ಬಸ್ ಸ್ಟ್ಯಾಂಡ್ವರೆಗೂ ಹೋಗ್ತಾ ಇದೆ. ದಯಮಾಡಿ B W S S B ಹಿರಿಯ ಅಧಿಕಾರಿಗಳು ಇಂಥ ಬೇಜವಾಬ್ದಾರಿ ನೌಕರರ ಬಗ್ಗೆ ಶಿಸ್ತು ಕ್ರಮ ತಗೋಬೇಕಂತ ನಾನು ತಮ್ಮಲ್ಲಿ ವಿನಂತಿಸ್ಕೋತೀನಿ. ಜೈ ಜೈ ಕರ್ನಾಟಕ ಮಾತು.